ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ Vidyashree Bastwade cooking blog YouTube channel. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತಿನ ರೆಸಿಪಿ ಸಾಬುದಾನಿ ಉಪ್ಪಿಟ್ಟು ಮತ್ತು ಬೆಲ್ಲದ ಚಹಾ. ಮಾಡುವ ವಿಧಾನ: ಸಾಬುದಾನಿಯನ್ನು ಮೊದಲೇ ಒಂದು ಗಂಟೆಗಳ ಕಾಲ ನೆನೆಸಿಟ್ಟುಕೊಂಡಿದ್ದೆ. ಗ್ಯಾಸ್ ಮೇಲೆ ಕಡಾಯಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಕರಿಬೇವು, ಜೀರಿಗೆ, ಸಾಸಿವೆ ಹಾಕಿ ಕಾಯಿಸಬೇಕು. ನಂತರ ಅದಕ್ಕೆ ಈರುಳ್ಳಿ, ಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ಕಲ್ಲುಪ್ಪಂತ, ಇದನ್ನು ಉಪವಾಸ ಮಾಡುವಾಗ ಹಾಕ್ತಾರೆ. ಈ ಉಪ್ಪನ್ನು ಹಾಕಿ ನಾನು ಇವತ್ತು ಸಾಬುದಾನಿಯನ್ನು ಮಾಡ್ತಾಯಿದ್ದೀನಿ. ಈ ಉಪ್ಪನ್ನು ಪುಡಿ ಮಾಡಿ ನಾವು ಒಗ್ಗರಣೆಯಲ್ಲಿ ಹಾಕಬೇಕು. ಕೊನೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಸಾಬುದಾನಿಯನ್ನು ಸೇರಿಸಿ ಎಲ್ಲವನ್ನು ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡಿ ತಿರುಗಬೇಕು. ಹೀಗೆ ತಿರುವಿ ನಂತರ ಇದು ಸಾಬುದಾನಿ ಪೂರ್ತಿ ಇದನ್ನು ಆಗಬೇಕಲ್ವಾ, ಸ್ವಲ್ಪ ಸ್ಮೂತಾಗಿ ಬರಬೇಕಂದ್ರೆ ಅದನ್ನು ಸ್ವಲ್ಪ ಹೊತ್ತು ಸಣ್ಣ ಉರಿನಲ್ಲಿ ಬಾಯಿ ಮುಚ್ಚಿ ಬಿಡಬೇಕು. ಅಷ್ಟರಲ್ಲಿ ಒಂದು ಬೋಗಣಿಯಲ್ಲಿ ಈಗ ಬೆಲ್ಲದ ಚಹಾ ಮಾಡೋದನ್ನು ನೋಡಿ. ಸ್ವಲ್ಪ ನೀರು, ಅದರಲ್ಲಿ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕ್ಕೋಬೇಕು. ನಂತರ ಚಹಾ ಪುಡಿ ಹಾಕಿ ಇಟ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಇವಾಗ ಇದು ಕೂಡ ರೆಡಿಯಾಗಿದೆ. ಸಾಬುದಾನಿಯನ್ನು ತಯಾರಿಸಿ ಚಹಾನ ಇಡ್ತಾಯಿದೆ. ಇದು ಕುದಿಯೋದು ಕುದಿಯುತ್ತೆ. ನೋಡಿ ಫ್ರೆಂಡ್ಸ್, ಸಾಬುದಾನಿ ರೆಡಿ ಆಯಿತು. ಇವಾಗ ಇದು ಚಹಾ ಕು ಚೆನ್ನಾಗಿ ಬೆಲ್ಲ ಕರಗುವವರೆಗೂ ಕುದಿಸಬೇಕು. ಬೆಲ್ಲ ಎಲ್ಲ ಕರಗಿದ ನಂತರ ಅದಕ್ಕೆ ಸ್ವಲ್ಪ ಮಸಾಲೆಯನ್ನು ಹಾಕಬೇಕು. ಶುಂಠಿ, ಏಲಕ್ಕಿ ಜಜ್ಜಿಟ್ಕೊಂಡಂಥ ಮಸಾಲೆಯನ್ನು ಚಹಾದಲ್ಲಿ ಸೇರಿಸಬೇಕು. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಿದ್ದೀರೋ ಅವರೆಲ್ಲ ಈ ವಿಡಿಯೋಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಆಗ ಬೆಲ್ಲದ ಚಹಾ ಕುದೀತಾ ಇದೆ ನೋಡಿ. ಕುದ್ದ ನಂತರ ಅದಕ್ಕೆ ಹಾಲನ್ನು ಸೇರಿಸಿ ಸ್ವಲ್ಪ ಹೊತ್ತು ಸಣ್ಣ ಉರಿನಲ್ಲಿ ಬಿಟ್ಟು ನಂತರ ಸರ್ವ್ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾದ ಬೆಲ್ಲದ ಚಹಾ ರೆಡಿ ಆಯಿತು. ಈ ಸಾಬುದಾನಿ ಮತ್ತು ಬೆಲ್ಲದ ಚಹಾ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ರೆಸಿಪಿಗಳಿಗಾಗಿ ನೋಡ್ತಾ ಇರಿ Vidyashree Bastwade cooking blog YouTube channel.